ಬರದ ಸಮಸ್ಯೆ ಇರುವಂಥದ್ದು ಎಲ್ರಿಗೂ ಗೊತ್ತಿರೋ ವಿಷಯ. ಮುಖ್ಯವಾಗಿ ಮೂರು ತಾಲೂಕುಗಳನ್ನು ಬರಪೀಡಿತ ತಾಲೂಕು ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಕಾರ್ಕಳ ಮತ್ತು ಹೆಬ್ರಿ ತಾಲೂಕುಗಳು ತೀವ್ರವಾದಂತಹ ಬರಪೀಡಿತ ತಾಲೂಕುಗಳು. ಅದೇ ರೀತಿಯಲ್ಲಿ ಬ್ರಹ್ಮಾವರ ಸಾಧಾರಣ ಬರಪೀಡಿತ ತಾಲೂಕು ಅಂತ ಘೋಷಣೆ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ನಮಗೆ ಯಾವ ನೆರವು ಬೇಕು ಅನ್ನೋದರ ಬಗ್ಗೆ ನಾವು ಎಲ್ಲ ಪ್ರಸ್ತಾವನೆಗಳನ್ನು ಈ ಹಿಂದೆಯೇ ಸಲ್ಲಿಸಿದ್ದು. ಒಂದು ಮುಖ್ಯವಾಗಿ ರೈತರು ಅವರು ಬೆಳೆದಂತಹ ಫಸಲು ನಷ್ಟ ಆಗಿರುವಂಥದ್ದು, ಅದು ಮಳೆಯಿಲ್ಲದೆ ಒಣಗೋಗಿರುವಂಥದ್ದು. ಈ ಕಾರಣಕ್ಕೋಸ್ಕರ ಈ ಮೂರು ತಾಲೂಕುಗಳ ರೈತರ ಭತ್ತದ ಬೆಳೆ ಮುಖ್ಯವಾಗಿ ಅದು ಒಣಗಿ ಹೋಗಿರೋ ಕಾರಣಕ್ಕೋಸ್ಕರ ಬರ ಪರಿಹಾರವನ್ನು ಕೊಡುವುದಕ್ಕೆ ಪ್ರಸ್ತಾವನೆ ಸಲ್ಲಿಸಿದರು. ಅದರಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಜನರಿಗೆ ನಾಲ್ಕು ಕೋಟಿ ಎಂಬತ್ತಾರು ಲಕ್ಷಗಳ ಪರಿಹಾರ ಬಿಡುಗಡೆಯಾಗಿದೆ ಇದುವರೆಗೆ. ಇದನ್ನು ಹತ್ತು ಫೇಸ್ಗಳಲ್ಲಿ ಹಂತ ಹಂತವಾಗಿ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿತು. ಒಂಬತ್ತು ಫೇಸ್ಗಳಲ್ಲಿ ರಾಜ್ಯ ಸರ್ಕಾರದ ಅನುದಾನ, ಅದರಲ್ಲಿ ಈಗಲೇ ಈಗ ಹತ್ತನೇ ಹಂತದಲ್ಲಿ ಕೇಂದ್ರ ಸರ್ಕಾರದ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದೆ. ಎಲ್ಲ ರೈತರ ಅಕೌಂಟ್ಗಳಿಗೆ ಈ ಮೊತ್ತ ತಲುಪಿದೆ. ಅದೇ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಯಾರ್ಯಾರಿಗೆ ಈ ಹಣ ಬಂದಿದೆ ಇಲ್ಲೋ ಅವರು ಬ್ಯಾಂಕ್ ಅಲ್ಲಿ ಚೆಕ್ ಮಾಡಬೇಕು. ಅದೇ ರೀತಿ ಏನಾದ್ರೂ ಅವರಿಗೆ ಸಮಸ್ಯೆಗಳಿದ್ರೆ ಇದರ ಬಗ್ಗೆ ಮಾಹಿತಿ ಕೇಳಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ, ಅದೇ ರೀತಿ ಎಲ್ಲ ತಹಶೀಲ್ದಾರ್ಗಳ ಕಚೇರಿಯಲ್ಲಿ ನಾವು ಕಂಟ್ರೋಲ್ ರೂಮ್ ಅನ್ನು ಹೆಲ್ಪ್ ಡೆಸ್ಕ್ ಅನ್ನು ತೆರೆದಿದ್ದೇವೆ. ಅವರಿಗೆ ಸರಿಯಾದ ರೀತಿಯಲ್ಲಿ ಸರ್ಕಾರದಿಂದ ಒಂದು ತರಬೇತಿಯನ್ನು ನೀಡಿ ಸಿಬ್ಬಂದಿಗಳನ್ನಲ್ಲಿ ನಿಯೋಜಿಸಿದ್ದೇವೆ. ಬೆಳಗ್ಗೆಯಿಂದ ಸಂಜೆ ತನಕ ಈ ಹೆಲ್ಪ್ ಡೆಸ್ಕ್ ಕಾರ್ಯನಿರ್ವಹಿಸ್ತದೆ. ಇದರ ಜೊತೆಗೆ ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಜಿಲ್ಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇರುವಂಥದ್ದು. ಆ ಆದ್ರೆ ಈ ವರ್ಷ ನಾವು ಹಿಂದಿನ ವರ್ಷಕ್ಕೆ ಕಳೆದ ಕಂಪೇರ್ ಮಾಡಿದ್ರೆ ನಮಗೆ ತೀವ್ರತರವಾದ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿಲ್ಲ. ನಾವು ಮುಖ್ಯವಾಗಿ ಕಳೆದ ಜೂನ್ನಿಂದಲೇ ಪ್ರತಿ ತಿಂಗಳು ನಾವು ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಸಮಿತಿಯಲ್ಲಿ ಸಮಿತಿಯ ಸಭೆಯನ್ನು ರೆಗ್ಯುಲರ್ ಆಗಿ ಮಾಡ್ತಾ ಬರ್ತಾ ಇದ್ದೀವಿ. ಅದರಲ್ಲಿ ಎಲ್ಲ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಅದೇ ರೀತಿಯಲ್ಲಿ ಉಳಿದ ಎಲ್ಲ ಇಲಾಖೆಗಳ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು, ತಹಶೀಲ್ದಾರರು, ಚೀಫ್ ಆಫೀಸರ್ಸ್, ಇಒಸ್ ಹಾಜರಾಗ್ತಾ ಇದ್ರು. ಆ ಕಾರಣಕ್ಕೋಸ್ಕರ ನಾವು ಕಳೆದ ವರ್ಷ ಏನ್ ಮಾಡಿದ್ವಿ, ಕಳೆದ ಜೂನ್ ಜುಲೈಯಲ್ಲೇ ನಮ್ಗೆ ಮಳೆ ಕಡಿಮೆ ಆಯ್ತು ಅಂತ ಗೊತ್ತಾದ ತಕ್ಷಣನೇ ಆಗಸ್ಟ್ ಅಲ್ಲಿ ಸಭೆ ಮಾಡಿಬಿಟ್ಟು ಕೂಡಲೇ ನಾವು ಎಲ್ಲ ನಮ್ಮ ವೆಂಟೆಡ್ ಡ್ಯಾಮ್ಗಳಿಗೆ ಹಲಗೆಗಳನ್ನು ಹಾಕುವುದಕ್ಕೆ ಸೂಚನೆ ಕೊಟ್ಟೆವು. ಯಾವತ್ತೂ ಕೂಡ ಅದನ್ನು ಜನವರಿ ಫೆಬ್ರವರಿ ವೆಂಟೆಡ್ ಡ್ಯಾಮ್ಗೆ ಹಲಗೆಗಳನ್ನು ಹಾಕ್ತಾ ಇದ್ರು. ಈ ವರ್ಷ ಆಗಸ್ಟ್ ಇಂದ ಪ್ರಾರಂಭ ಮಾಡೋದಕ್ಕೆ ಸೂಚನೆ ಕೊಟ್ಟರು ಕೂಡ ಸ್ವಲ್ಪ ಮಳೆ ಬರುವ ಸಾಧ್ಯತೆ ಇತ್ತು, ನೀರು ಜಾಸ್ತಿ ಇತ್ತು ಅಂತ ಅಕ್ಟೋಬರ್ ನವೆಂಬರ್ ಅಲ್ಲಿ ಹೆಚ್ಚಿನ ವೆಂಟೆಡ್ ಡ್ಯಾಮ್ಸ್ಗೆ ಹಲಗೆಗಳನ್ನು ಹಾಕಿದ್ರು. ಡಿಸೆಂಬರ್ ಅಲ್ಲಂತೂ ಕಂಪ್ಲೀಟ್ ಮಾಡಿಬಿಟ್ರು. ಆ ಕಾರಣಕ್ಕೋಸ್ಕರ ನಮ್ಮಲ್ಲಿ ಅಂತರ್ಜಲದ ಒಂದು ಸಮಸ್ಯೆ ಜಾಸ್ತಿ ಕಾಡಲಿಲ್ಲ. ಆ ಬೋರ್ವೆಲ್ಗಳಲ್ಲಿ ನೀರು ಕಳೆದ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಒಂದು ಇಂಚಷ್ಟು ಮಾತ್ರ ನಮ್ಗೆ ವ್ಯತ್ಯಾಸ ಬಂದಿರುವಂಥದ್ದು. ಅದು ಬಿಟ್ರೆ ಅಂತರ್ಜಲದ ಮಟ್ಟ ಗ್ರಾಮ ಗ್ರಾಮೀಣ ಭಾಗದಲ್ಲಿ ಕೂಡ ಚೆನ್ನಾಗಿಯೇ ಇದೆ. ನೀರಿನ ಸಮಸ್ಯೆ ಕಾಣ್ತಾ ಇರುವಂಥದ್ದು ಉಡುಪಿ ನಗರಸಭೆಗೆ, ನಗರಸಭೆ ವ್ಯಾಪ್ತಿಗೆ ಅಂದ್ರೆ ಉಡುಪಿ ನಗರಕ್ಕೆ. ಇಲ್ಲಿ ಮುಖ್ಯವಾಗಿ ನಾವು ಈ ವರ್ಷ ಬಜೆ ಡ್ಯಾಮ್ ಅಲ್ಲಿ ನಮ್ಗೆ ನೀರು ಇತ್ತು, ಮೊನ್ನೆ ತನಕ ಸಾಕಷ್ಟು ನೀರಿತ್ತು. ಇವತ್ತು ಈ ವರ್ಷ ನಾವು ರೇಷನಿಂಗ್ ಅನ್ನು ಆರಂಭಿಸಿದ್ದು ಮೊನ್ನೆ ನಾಲ್ಕು ತಾರೀಕು ನಂತರ. ಅದಕ್ಕಿಂತ ಮೊದಲು ನಾವು ರೇಷನಿಂಗ್ ಮಾಡಿಲ್ಲ. ಕಾರಣ ಏನಂದ್ರೆ ನೀರು ನಮ್ಗೆ ಸಾಕಷ್ಟು ಇತ್ತು. ನಮ್ಗೆ ಒಂದು ಆ ಮುಖ್ಯವಾಗಿ ಡಿಸೆಂಬರ್ ಅಲ್ಲಿ ಡಿಸೆಂಬರ್ ಆರನೇ ತಾರೀಕು ಒಂದು ಒಳ್ಳೆ ಮಳೆ ನಮ್ಗೆ ಬಂತು. ಆ ಮಳೆ ಕಾರಣಕ್ಕೋಸ್ಕರ ನಮ್ಮ ಡ್ಯಾಮ್ ಪುನಃ ಓವರ್ಫ್ಲೋ ಆಗಿ ತುಂಬಿ ಹಾಕಿತ್ತು. ಆ ಕಾರಣಕ್ಕೋಸ್ಕರ ನಮ್ಗೆ ಆ ಬಜೆ ಡ್ಯಾಮ್ ಅಲ್ಲಿ ಕೂಡ ಅಷ್ಟು ನೀರಿನ ಕೊರತೆ ಕಾಣಲಿಲ್ಲ. ಅದರಿಂದಾಗಿ ನಾವು ಟ್ವೆಂಟಿ ಫೋರ್ ಅವರ್ಸ್ ಕೂಡ ನಮ್ದು ಮೋಟರ್ಗಳು ರನ್ ಆಗ್ತಾ ಇತ್ತು. ಎಲ್ಲ ಕಡೆ ನೀರು ನಾವು ಕೊಡ್ತಾ ಬಂದಿದ್ದೆವು. ಆ ಇತ್ತೀಚಿನ ದಿನಕ್ಕೆ ಮೊನ್ನೆ ಮಳೆ ಬರುವುದು ಸ್ವಲ್ಪ ವಿಳಂಬ ಆದ ಕಾರಣಕ್ಕೋಸ್ಕರ ನೀರಿನ ಲಭ್ಯತೆ ಕಡಿಮೆ ಆಗಿರೋ ಕಾರಣಕ್ಕೆ, ಅದು ಸಣ್ಣ ಡ್ಯಾಮ್ ಆಗಿರೋದು, ನೀರಿನ ಲಭ್ಯತೆ ಕಡಿಮೆ ಇರೋ ಕಾರಣಕ್ಕೋಸ್ಕರ ನಾವು ರೇಷನಿಂಗ್ ಅನ್ನು ಕಳೆದ ನಾಲ್ಕನೇ ತಾರೀಕಿಂದ, ಈ ತಿಂಗಳ ನಾಲ್ಕನೇ ತಾರೀಕಿಂದ ಆರಂಭ ಮಾಡಿದ್ವು. ಆ ಅದ್ರ ಜೊತೆಗೆ ಕೆಲವು ನೀರು ಕಡಿಮೆ ಸಪ್ಲೈ ಆಗ್ತಾ ಇರೋದ್ರಿಂದ ಅಪ್ಪರ್ ಪ್ಲೇಸ್ಗಳಲ್ಲಿ ಸ್ವಲ್ಪ ನೀರು ಹೋಗುವಂಥದ್ದು ಕಷ್ಟ ಸಾಧ್ಯ ಆಗಿರೋದ್ರಿಂದಾಗಿ ಅಂತ ಕಡೆಗಳಲ್ಲಿ ಕೆಲವು ಕಡೆ ಕೆಲವು ಸಣ್ಣ ಸಣ್ಣ ಹ್ಯಾಬಿಟೇಷನ್ಸ್ಗೆ ಟ್ಯಾಂಕರ್ ನೀರನ್ನು ಕೊಡುವುದಕ್ಕೆ ನಗರಸಭೆ ಪ್ರಾರಂಭ ಮಾಡಿತು. ಇದ್ರ ಜೊತೆಗೆ ನಮ್ಮಲ್ಲಿರುವಂತಹ ಎಲ್ಲ ಬಾವಿಗಳು ಏನಿದೆ ಅದನ್ನು ಮೊದಲೇ ನಾವು ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟಿದ್ದೆವು. ಅದರ ಹೂಳು ತೆಗೆದು ಅದನ್ನು ಸ್ವಚ್ಛ ಮಾಡಿ ಬಾವಿಗಳನ್ನು, ಸರ್ಕಾರಿ ಬಾವಿಗಳನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ದೆವು. ಅದರ ನೀರನ್ನು ಬಳಸುವುದಕ್ಕೆ ಸಾಧ್ಯ ಇದೆ. ಮುಖ್ಯವಾಗಿ ಇನ್ನೊಂದು ನಮ್ಗೆ ನಗರ ಆ ಬೈಂದೂರು ಪಟ್ಟಣ ಪಂಚಾಯತ್, ಅಲ್ಲಿ ಪ್ರತಿ ವರ್ಷ ನೀರಿನ ಸಮಸ್ಯೆ ನಮ್ಗೆ ಬರ್ತದೆ. ಅಲ್ಲಿ ಒಂದು ಹತ್ತು ವಾರ್ಡ್ಗಳಲ್ಲಿ ಪ್ರಸ್ತುತ ಆ ಟ್ಯಾಂಕರ್ ಅಲ್ಲಿ ನೀರು ಕೊಡ್ತಾ ಇದ್ದಾರೆ. ಅಲ್ಲಿ ಒಂದು ಖಾಸಗಿ ಬೋರ್ವೆಲ್ ಅನ್ನು ಪಡೆದುಬಿಟ್ಟು ಅಲ್ಲಿ ಹತ್ತು ವಾರ್ಡ್ಗಳಲ್ಲಿ ಕುಡಿಯುವ ನೀರನ್ನು ಒದಗಿಸ್ತಾ ಇದ್ದಾರೆ.
ನಮ್ಗೆ ಅದು ಬಿಟ್ರೆ ಸಾಲಿಗ್ರಾಮ ಆಗ್ಲಿ, ಕಾಪು ಅಥವಾ ಕುಂದಾಪುರ ನಗರಸಭೆಗಳಲ್ಲಿ ಅಥವಾ ಈ ಸಲ ಕಾರ್ಕಳ, ಕಳೆದ ವರ್ಷ ಕಾರ್ಕಳದಲ್ಲಿ ತುಂಬಾ ಸಮಸ್ಯೆ ಆಗಿ ಟ್ಯಾಂಕರ್ ಅಲ್ಲಿ ನೀರು ಕೊಡ್ತಾ ಇದ್ರು. ಈ ವರ್ಷ ಅಲ್ಲೂ ಕೂಡ ನಮ್ಗೆ ಸಮಸ್ಯೆ ಇದುವರೆಗೆ ಆಗಿಲ್ಲ. ಮುಂಡ್ಲಿ ಡ್ಯಾಮ್ ಅಲ್ಲಿ ನಮ್ಗೆ ಕೊನೆ ತನಕ ಮತ್ತೆ ರಾಮ ರಾಮಸಮುದ್ರ ಇದರಲ್ಲಿ ನಮ್ಗೆ ನೀರು ಈಗಲೂ ಸ್ವಲ್ಪ ಲಭ್ಯತೆ ಇದೆ. ಮೊನ್ನೆ ಪುನಃ ಮಳೆ ಬಂದಿರುವುದರಿಂದಾಗಿ ಆ ಡ್ಯಾಮ್ಗೆ ಸ್ವಲ್ಪ ನೀರು ಪುನಃ ಬಂದಿದೆ. ಅದರಿಂದಾಗಿ ಕುಡಿಯುವ ನೀರಿನ ಅಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಗ್ರಾಮೀಣ ಭಾಗದಲ್ಲಿ ಪ್ರಾಯಶಃ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರು ಅದನ್ನು ಹೇಳ್ಬೋದು. ಆ ಗ್ರಾಮೀಣ ಭಾಗದಲ್ಲಿ ನಮಗೆ ಮುಖ್ಯವಾಗಿ ಬ್ರಹ್ಮಾವರ, ಅದೇ ರೀತಿ ಬೈಂದೂರಿನ ಕೆಲವು ಪ್ರದೇಶಗಳು, ಆ ಮತ್ತೆ ಉಡುಪಿಯಲ್ಲಿ ಪೆರ್ಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಗೆ ಕುಡಿಯುವ ನೀರಿನ.